ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಬಲಿದಾನ ಕೊಟ್ಟಂತ ಮಹಾನ್ ನಾಯಕರ ಕೊಡುಗೆ ಅಪಾರವಾದುದು. ರಾಜಾ ವೇಣುಗೋಪಾಲ್ ನಾಯಕ. ಸುರಪುರ, ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಪ್ರಭು ಮಹಾವಿದ್ಯಾಲಯದ ಆವರಣದಲ್ಲಿ ಇಂದು ತಾಲೂಕು ಆಡಳಿತ ವತಿಯಿಂದ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧ್ವಜಾರೋಹಣ ನೆರವೇರಿಸಿದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸುರಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ರಾಜು ವೇಣುಗೋಪಾಲ್ ನಾಯಕ್ ಅವರು ಮಾತನಾಡುತ್ತಾ, ಮೊಟ್ಟ ಮೊದಲಿಗೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಕೋರುತ್ತಾ, ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡುವಲ್ಲಿ ಹಲವಾರು ನಾಯಕರ ಬಲಿದಾನದಿಂದಾಗಿ ನಮಗೆ 1947 ಆಗಸ್ಟ್ 1 ನಮಗೆ ಸ್ವಾತಂತ್ರ್ಯ ದೊರಕಿತು. ನಾನು ಕ್ಷೇತ್ರದ ಶಾಸಕನಾಗಿ ಮೊದಲನೇ ಧ್ವಜಾರೋಹಣ ಮಾಡುತ್ತಿರುವುದು ನನಗೆ ಬಹಳ ಸಂತೋಷವೆನಿಸುತ್ತಿದೆ. ಆದರೆ ಈ ಸಂದರ್ಭದಲ್ಲಿ ನಮ್ಮ ತಂದೆಯವರಾದ ದಿವಂಗತ ಡಾಕ್ಟರ್ ರಾಜ್ ವೆಂಕಟಪ್ಪ ನಾಯಕ ಅವರ ಕೊಡುಗೆ ಸುರಪುರ ತಾಲೂಕಿನ ಅಭಿವೃದ್ಧಿಗಾಗಿ ಅಪಾರವಾದುದು. ನಮ್ಮ ತಂದೆಯವರ ಹಾದಿಯಲ್ಲಿ ನಾನು ಕೂಡ ಸುರಪುರ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯ, ಶಿಕ್ಷಣ ಸಂಸ್ಥೆಗಳನ್ನು ಮಾಡಬೇಕು ಎಂದು ನನ್ನ ಮಹದಾಸೆ ಆಗಿದೆ. ನಮ್ಮ ತಂದೆಯವರಾದ ದಿವಂಗತ ಡಾಕ್ಟರ್ ರಾಜ್ ವೆಂಕಟಪ್ಪ ನಾಯಕ ಹಾಗೂ ಮಾಜಿ ಸಚಿವ ರಾಜ್ ಮದನ್ ಗೋಪಾಲ್ ನಾಯಕ ಅವರನ್ನು ನೆನೆದು ಭಾವುಕರಾದರು. ಮುಂಬರುವ ದಿನಗಳಲ್ಲಿ ನಮ್ಮ ಸರ್ಕಾರದಿಂದ ವಿವಿಧ ಕಾಮಗಾರಿಗಳಿಗೆ ಅನುದಾನ ತರಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ ಎಂದರು. ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದು ಮಹಿಳೆಯರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ ಸೇವಾ ಸಮಿತಿ ಅಧ್ಯಕ್ಷ ಕೆ ವಿಜಯಕುಮಾರ್, ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಪ್ರಕಾಶ್ ಗುತ್ತೇದಾರ್, ಕಾಂಗ್ರೆಸ್ ಪಕ್ಷದ ಯಾದಗಿರಿ ಯುವ ಘಟಕ ಅಧ್ಯಕ್ಷ ರಾಜ್ಕುಮಾರ್ ನಾಯಕ್, ಪೌರಾಯುಕ್ತ ಜೀವನ ಕಟ್ಟಿಮನಿ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ರಾಜ್ ವೆಂಕಪ್ಪ ನಾಯಕ, ತಾಲೂಕು ಪಂಚಾಯತ್ ಇಒ ಬಸವರಾಜ್ ಸಜ್ಜನ್, ಡಿವೈಎಸ್ಪಿ ಜಾಧವ್ ಇನಾಮದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಯಲ್ಲಪ್ಪ ಕಾಡ್ಲೂರ್, ಮುಖಂಡರಾದ ಗುಂಡಪ್ಪ ಸೊಲ್ಲಾಪುರ್, ರಮೇಶ್ ದೊರೆ ಆಲ್ದಾಳ್, ವೆಂಕಟೇಶ್ ಬೇಟ್ಗಾರ್, ಮಾಳಪ್ಪ ಕಿರ್ದಳಿ, ರಮೇಶ್ ಅರಿಕೇರಿ. ವರದಿಗಾರರು ಮೌನೇಶ್ ಆರ್ ಬೋಯಿ.
ಅವರು ಸಹಿತ ಬಲಿದಾನವನ್ನ ಕೊಟ್ಟರ. ಬಹಳಷ್ಟು ಹೆಮ್ಮೆ ಅನ್ಸ್ತದ. ಸುರಪುರಿನ ನಾಡಿನಲ್ಲಿ ನಾವು ಹುಟ್ಟಿದ್ದಕ್ಕೆ ಬಹಳಷ್ಟು ಹೆಮ್ಮೆ ಅನ್ಸ್ತದ. ಯಾಕಂದ್ರೆ ಸ್ವತಂತ್ರದ ಚಳವಳಿ ಇವರಿಂದನೂ ಇಲ್ಲಿ ಶುರು ಆಯಿತು. ಇವತ್ತಿನ ದಿವಸ ಇನ್ನ ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯಕ್ ಅವರನ್ನು ನಾನು ನೆನ್ಸ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಅವರು ಸ್ವತಂತ್ರ ಸಿಕ್ಕ ಮೇಲೆ ನಮ್ಮ ಹಿರಿಯರು ಏನು ಶಾಸಕರಾಗಿದ್ರು, ಅದ್ರ ಜೊತೆಗೆ ನಮ್ಮ ತಂದೆಯವರುನು 30-40 ವರ್ಷದಿಂದ ಸುರಪುರಿನ ಅಭಿವೃದ್ಧಿಗೋಸ್ಕರ ಕಷ್ಟಪಟ್ಟಾರ. ಯಾಕಂತ ಹೇಳಿದ್ರೆ ಸ್ವತಂತ್ರ ಸಿಕ್ಕರೆ ಅಷ್ಟೇ ಸಾಲದು, ಸ್ವತಂತ್ರ ಸಿಕ್ಕ ಮೇಲೆ ಮುಂದಿನ ದಿವಸದಲ್ಲಿ ಯಾವ ರೀತಿ ನಮ್ಮ ಭಾರತ ದೇಶವನ್ನು ತಗೊಂಡು ಹೋಗ್ಬೇಕನ್ನೋದು ಅಷ್ಟೇ ಮುಖ್ಯ. ಈ ಸ್ವತಂತ್ರ ದಿನಾಚರಣೆ ಎಂದು ಅವರನ್ನ ನಮ್ಮ
ಸಾಕಷ್ಟು ಜನರ ತ್ಯಾಗ ಬಲಿದಾನಗಳ ನಡೆದು ಹೋಗಿವೆ. ಇಲ್ಲಿ ಸ್ವತಂತ್ರ ದಿನಾಚರಣೆಯ ಬಗ್ಗೆ ನಾನೊಂದಿಷ್ಟು ವಿಷಯಗಳನ್ನ ಹಂಚಿಕೊಳ್ಳಬೇಕೆಂದಿದ್ದೇನೆ. ನಮ್ಮ ಸ್ವತಂತ್ರದ ಕಿಡಿ ಹುಟ್ಟಿದ್ದು ಮೊಟ್ಟ ಮೊದಲಿಗೆ 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆಯುತ್ತಾರೆ. ಅದಕ್ಕೆ ಇಂಗ್ಲಿಷರು ಶಿಪಾಯಿ ದಂಗೆ ಅಂತಕ್ಕಂಥ ಒಂದು ಹೆಸರಿನಿಂದ ಕರೆದರು. ಅದಕ್ಕಿಂತ ಮುಂಚೆ 1757ರ ಪ್ಲಾಸಿ ಕದನ, 1764ರ ಬಕ್ಸಾರ್ ಕದನಗಳು ಈಗಾಗಲೇ ನಡೆದು ಹೋಗಿದ್ದು. ಅಂತ ಒಂದು ಸಂದರ್ಭದಲ್ಲಿ ಫಸ್ಟ್ ಸ್ವತಂತ್ರದ ಕಿಡಿ ಹುಟ್ಟಿದ್ದು ಬ್ಯಾರಕ್ ಪಡೆ ಅಂತಕ್ಕಂಥ ಉತ್ತರ ಪ್ರದೇಶದ ಬ್ಯಾರಕ್ಪುರದಲ್ಲಿ ಆರಂಭ ಆಯಿತು. ಮಂಗಲ್ ಪಾಂಡೆ ಅಂತಕ್ಕಂಥ ಒಬ್ಬ ಕ್ರಾಂತಿಕಾರಿ ಯೋಧ ಇದ್ದ.
ಪಂಡಿತ್ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಸರೋಜಿನಿ ನಾಯ್ಡು ಸೇರಿದಂತೆ ಸಾವಿರಾರು ಪುರುಷರು ಮತ್ತು ಮಹಿಳಾ ಸ್ವತಂತ್ರ ಹೋರಾಟಗಾರರ ದಂಗೆ ಇತ್ತು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸತ್ಯ ಅಹಿಂಸೆ ಚಳವಳಿ.